ಭೂತಳದ ಉತ್ತರಖಂಡವಾದಂತಹ ಕಾಶಿಯಲ್ಲಿ ಶಿವನ ಸಾನ್ನಿಧ್ಯದಲ್ಲಿ ಗಂಗಾ ಭವಾನಿಯಾಗಿ ಹರಿಯುತ್ತಾ ಇರುತ್ತೇನೆ ಮಗನೇ.
ಹಾ. ಹ್ಮ್.
ಬರೇ ಭಕ್ತರ ಮೈ ಕೊಳೆಯನ್ನು ತೊಳೆಯುವಂತ ಗಂಗಾ ಭವಾನಿಯಲ್ಲ, ಭಕ್ತರು ಮಾಡಿದಂತ ಪಾಪಕ್ಕೆ ಬಿಂದು ಮಾತ್ರ ಪ್ರೋಕ್ಷಣೆಯಿಂದ ಮಾಡಿದ ಪಾಪ ಎಲ್ಲವನ್ನು ಹೋಗಲಾಡಿಸುವಂತ ಅಘನಾಶಿನಿ, ಪಾಪನಾಶಿನಿ ಗಂಗಾ ಭವಾನಿಯಾಗಿ ಹರಿಯುತ್ತಾ ಇರ್ತೇನೆ ಮಗನೇ.
ಮತ್ತೆ? ಅಮ್ಮ ಗಂಗಾ ಮಾತೆ, ಮುಂದೆ ಯಾರೇ ಪಾಪ ಮಾಡಿದ್ರು ಕೂಡ ಅವರ ಪಾಪಗಳೆಲ್ಲ ನಿನ್ನ ಬಿಂದು ಮಾತ್ರದಿಂದಲೇ, ನಿನ್ನ ಪಕ್ಷ ಬಿಂದು ಪ್ರಶ್ನೆಯಿಂದಲೇ ನಾಶವಾಗುತ್ತದೆ ಅಂತಾಯಿತು.
ಹ್ಮ್. ಹೌದು ಮಗನೇ.
ಪಾಪನಾಶಕಿ ನೀನಾಗುತ್ತಿ ಅಂತಾಯಿತು.
ಹ್ಮ್.
ನಿನ್ನನ್ನು ನಾವೆಲ್ಲವರು ಕೊಂಡಾಡುವುದು ಹೇಗೆ ಗೊತ್ತಾ?
ಹೇಗೆ ಕಂದ?
ಮಾತೆ ಮಂದಾಕಿನಿ, ಮಾತೆ ಮಂದಾಕಿನಿ, ಮಾತೆ ಮಂದಾಕಿನಿ ಎನ್ನುವುದಾಗಿ ಕೊಂಡಾಡುತ್ತೇವೆ ತಾಯಿ.
ಭಗೀರಥ, ಮಾತೆ ಮಂದಾಕಿನಿ ಎನ್ನುವಂತ ನನ್ನ ಚರಿತ್ರೆಯನ್ನು ಯಾರು ಕೇಳಿದ್ದಾರೋ, ಯಾರು ನೋಡಿದ್ದಾರೋ, ಯಾರು ಕೇಳುವುದಕ್ಕೆ ನೋಡುವುದಕ್ಕೆ ಅವಕಾಶ ಅನುಕೂಲ ಮಾಡಿಕೊಟ್ಟಿದ್ದಾರೋ ಅವರೆಲ್ಲವರಿಗೂ ನನ್ನ ಅನವರತ ಅನುಗ್ರಹ ಉಂಟು ಮಗನೇ.
ಅಮ್ಮ. ಹಾ. ಹ್ಮ್. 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 ನಿನ್ನ ಮುಖಕ್ಕೊಂದು ಮಂಗಳಾರತಿಯನ್ನು ಬೆಳಗುತ್ತೇನಮ್ಮ.
ಸರ್ವ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.
ಮಂದಾಕಿನಿ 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 ಮಂದಾಕಿನಿ, ಮಮತೆಯ ಮಗಳಿವಳು, ಮನೆಕುಲದ ಪೊರೆವಳು, ಸುಲೋಕದ ದೇವಗತಿಯು.